ಅಲ್ಲವೇ? ಅಂದಾಗಲೇ ಈ ಸತ್ಯ ಜೀತನವನ್ನು ಶಕ್ತಿ ತಿಳಿಯೋದು.
ಹೌದು ಅಂಕಲ್, ಅವನನ್ನೇ ಸೋಮನ ಬಿಟ್ಟರೆ ನಮ್ಮನ್ನು ಕ್ಯಾನ್ಸಲ್ ರೈಟ್ ಹ್ಯಾಂಡ್ ಅರೆಸ್ಟ್ ಮಾಡಿ ಜೈಲಕ್ಕೆ ಸಂಗ್ ಮಾಡ್ತಾನೆ ಅಂಕಲ್. ಸೋಮನೆ ಬಿಡಬಾರದು.
ಜೇಲು ಜೇಲು ಅನ್ನೋ ಶಬ್ದ ನಾ ಎಷ್ಟೋ ಹಲ್ಕ ಕೆಲಸ ಮಾಡಿದರು ಅದು ನನ್ನ ಜೀವನದಲ್ಲಿ ಬಂದಿಲ್ಲ, ಮುಂದೆ ಬರೋದು ಇಲ್ಲ. ಅವನು ನನ್ನ ಜೈಲಿಗೆ ಕಳಿಸೋಕ್ಕಿಂತ ಮೊದಲು ಮುಂಚೆ ಅವನ ಯಮಲೋಕಕ್ಕೆ ಕಳಿಸಿರಾಯ್ತು.
ಹೌದು ಶ್ರೀಮಂತರೇ, ನಮ್ಮನ್ನು ಹಿಡಿಯೋದಕ್ಕಿಂತ ಮುಂಚೆ ಅವನೊಂದು ಗತಿ ಕಾಣಿಸಬೇಕಾಗುತ್ತದೆ. ನಮಗೆ ಎಷ್ಟೇ ಕಷ್ಟ ಬಂದರೂ ಅವನು ಅಷ್ಟೇ ಬಿಡಬಾರದು ನೋಡು. ಹೌದು ಶ್ರೀಮಂತರೇ, ಆ ಶಿವನಿಗೆ ಕೊಟ್ಟ ಕಷ್ಟ ಅವರಿಗೆ ಗೊತ್ತಾಗದಂತೆ ಕಾಣ್ತದೆ. ಅದಕ್ಕೂ ಅವರು ಒಂದು ನಮ್ಮ ಮೇಲೆ ಪ್ಲಾನ್ ಮಾಡಿದ್ದಾರೆ ನಮ್ಮನ್ನು ಹಿಡಿಯೋದಕ್ಕಿಂತ.
ಅವರು ಮೂರು ಜನ ಅಲ್ಲ, ಅವರು ಮುಖಂಡರು ಬಂದರೆ ಆ ಹಠವನ್ನು ನಾನು ಬಿಡುವುದಿಲ್ಲ.
ಅರೆ ಒಬ್ಬನೇ ಅಲ್ಲ, ಅವನ ಜೊತೆ ಮಾಂಜು ಫ್ರೆಂಡ್ ಸೇರಿ ನಮ್ಮನ್ನು ಸರಿ ಕುಣಿಲಕ್ಕ ಸೇರಿ ಹಠ ತೊಟ್ಟಿದ್ದಾರಂತೆ. ನಾವಿರ್ಬೇಕು ಯಾತರದಿಂದ. ಆ ಅಂಕಲ್, ಹೇಮ ಪ್ರೀತಿಸುವ ಆ ರೇವನನ್ನ.
ಏನು ಹೇಳ್ತೀರ ಮಧು? ನನ್ನ ಪರಮವೈರಿ ಆ ಶಿವನನ್ನ ತಮ್ಮನ ಬಡ ಭಿಕಾರಿ ನೀವು. ಅವನು ನನ್ನ ಮಗಳ ಪ್ರೀತಿ ಮಾಡುತ್ತಿದ್ದಾಳೆ. ಅವಳನ್ನು ಬೆಂಕಿ ಹಚ್ಚಿ ಬಿಡುತ್ತಾರೆ. ನಿಲ್ಲ ಹೇಮ, ಈ ಮಧು ಹೇಳುತ್ತಿರುವ ಮಾತು ನಿಜವೇನು?
ಅದು ಹೇಗೆ ಅರ್ಥ ಆಗುತ್ತದೆ ಶ್ರೀಮಂತರೇ? ನಾವೇ ಅರ್ಥ ಮಾಡಿಸ್ಕೊಡ್ಬೇಕಾಗುತ್ತದೆ.
ನಾಗೇಂದ್ರ, ಇದು ತಂದೆ ಮಗಳ ವಿಚಾರ, ನಡಕೇನು ಬಾಯಿ ಹಾಕತಕ್ಕದಲ್ಲ. ಹೇಮ, ನೀನು ಶಿವನನ್ನ ತಮ್ಮನವನ್ನು ಪ್ರೀತಿ ಮಾಡುತ್ತಿದ್ದೀಯಾ?
ಹೌದು ಡ್ಯಾಡಿ, ನಾನು ರವಿನ ಪ್ರೀತಿ ಮಾಡ್ತಾ ಇದ್ದೇನೆ. ಮದುವೆ ಆದ್ರೆ ಅವನನ್ನೇ ಮದುವೆ ಆಗುದು.
ನನ್ನ ಮಗಳ ಹೇಮ, ಆ ಶಿವನನ್ನ ತಮ್ಮನನ್ನು ಪ್ರೀತಿ ಮಾಡುತ್ತಿದ್ದೆ. ಯಾರನ್ನು ಕೇಳಿ ಈ ಕೆಲಸ ಮಾಡಿದೆ?
ಅಣ್ಣ, ಹರಿವ ನೀರು ಬೀಸುವ ಬಿರುಗಾಳಿ ಯಾರ ಮಾತನ್ನು ಕೇಳುವುದಿಲ್ಲ. ಹಾಗೆ ಪ್ರೀತಿ ಮಾಡಲು ನಾನು ಕೂಡ ಯಾರ ಮಾತನ್ನು ಕೇಳುವುದಿಲ್ಲ.
ಊರಿಗೆ ಊರ ಆದರೆ ನನ್ನನ್ನು ನೋಡಿ ಊರಿಗೆ ಊರ ಹೆದರುತ್ತಿರುವಾಗ ನೀನು ನನಗೆ ಎದುರು ಉತ್ತರ ಕೊಡ್ತೀಯಲ್ಲ, ನಿನ್ನನ್ನು ಸಾಯಿಸಿ ಬಿಡ್ತೇನೆ.
ಸಾಯಿಸಿ ಬಿಡಪ್ಪಾಜಿ, ನಿನ್ನಿಂದಲೇ ಜನಿಸಿ ಬಂದು ನನ್ನನ್ನು ಸಾಯಿಸಿ ಬಿಡು. ನಿನ್ನಿಂದಲೇ ನನ್ನ ಜನ್ಮ ಆಯ್ತಂತ ಸ್ವಾರ್ಥ ಆಗುತ್ತೆ ನನ್ನ ಜನ್ಮಕ್ಕೆ.
ಹೇಮ, ಸುಮ್ಮನೆ ಹಠ ಮಾಡಬೇಡ. ಮಧು ನಿಮ್ಮಲ್ಲಿ ಮದುವೆ ಮಾಡಿಕೊಂಡು ಹಾಯಾಗಿ ಇರು. ಹೇಮ, ನಮ್ಮಂತ ಅಷ್ಟೇನೋ ಅವರಂತ ಅಷ್ಟೇನೋ. ಸೋಮನ ಮಗನೊಂದೇ ಮದುವೆ ಮಾಡಿಕೊಂಡು ಆರಾಮಿರು.
ಅಪ್ಪಾಜಿ, ಅವನ ಹತ್ರ ಒಳ್ಳೆ ಗುಣ ಇದೆ, ಅಧಿಕಾರವಿದೆ, ಅದಕ್ಕೆ ನಾನು ಅವನನ್ನೇ ಮದುವೆ ಆಗೋದು.
ನಾನು ಕೂಡ ಗಾಣಿಸುತ್ತಾನೆ.
ಅದಕ್ಕೇನೆ ನನ್ನ ಹುಡುಗನ ನೋಡ್ಗುಟ್ಲೇನೆ ಅವನಿಂದ ಓಡಿ ಬಂದದ್ದು ನೀನು.
ಹೇ ಹೇಮ, ಮಗಳಂತೇಳಿ ಸುಮ್ಮನೆ ಬಿಟ್ಟರೆ ಬಾಯಿಗೆ ಬಂದಂತೆ ಮಾತನಾಡುತ್ತವೆ. ಹೇ ಮಧು, ಇವಳು ಹಾಕುವ ರಮ್ಮಿಗಳನ್ನು ಯಾವನು ಬಂದು ಬಿಡಿಸಿಕೊಳ್ತಾನೆ, ನಾನು ನೋಡೇ ಬಿಡುತ್ತೇನೆ.
ಶ್ರೀಮಂತರೇ, ಇನ್ನು ಮುಂದೆ ತಡ ಮಾಡೋದು ಬೇಡ. ಒಂದು ಒಳ್ಳೆಯ ಮುಹೂರ್ತ ನೋಡಿ ಇವರಿಬ್ರು ಮದುವೆ ಮುಗಿಸಿ ಬಿಡೋಣ.
ಆಯ್ತು ನಾಗೇಂದ್ರ, ಬೆಂಗಳೂರಿಗೆ ಹೋಗಿ ನೀನು ಬೇಗನೆ ಬಂದು ಬಿಡು. ನಾ ಮದುವೆಯನ್ನು ವ್ಯವಸ್ಥೆ ಮಾಡುತ್ತೇನೆ. ಮಧು, ನಾ ಬರುವವರೆಗೆ ಇವಳನ್ನು ಕಾವಲು ನೀನು ಮಾಡ್ತಿರ್ಬೇಕು.
ಎಸ್ ಅಂಕಲ್, ಆ ಕೆಲಸ ನಂದು.
ಮಧು, ಹುಷಾರಾಗಿರು. ನಡಿ ನಾಗೇಂದ್ರ, ಹೋಗಿ ಬರೋಣ.